Bone marrow transplant ಯಾವಾಗ ಮಾಡಲೇಬೇಕಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್. ಹ್ಮ್
ಮಾಡೋದ್ರಿಂದ ಒಂದು ಮೂರ್ನಾಲ್ಕು ವರ್ಷ ತಳ್ಬೋದು ಈ ಪ್ರೊಸೀಜರ್ ಮಾಡೋದ್ರಿಂದ.
ಓಕೆ ಹ್ಮ್ ಹ್ಮ್
So here our aim is mainly to control the disease.
Okay, ಅಂದ್ರೆ ಕ್ಯೂರ್ ಅಂತಲ್ಲ,
ಕ್ಯೂರ್ ಆಗುತ್ತೆ, ಕೆಲವು ಕ್ಯಾನ್ಸರ್ಸ್ ಕ್ಯೂರ್ ಆಗುತ್ತೆ, but main intention is to give very high dose chemotherapy ಅಷ್ಟೇ.
okay
ನಾರ್ಮಲಿ ಈ ಬ್ಲಡ್ ಕ್ಯಾನ್ಸರ್ಸ್ ಎಲ್ಲ ಏನಿದೆ, ಇದು ಉತ್ಪತ್ತಿ ಆಗೋದು ಮೂಳೆ ಮಧ್ಯದಲ್ಲಿರುವಂತಹ ರಸದಲ್ಲಿ.
ಹ್ಮ್
ಈ ಅಕ್ಯೂಟ್ ಲುಕೀಮಿಯಾ, ಕ್ರಾನಿಕ್ ಲುಕೀಮಿಯಾಸ್ ಎಲ್ಲ ಪೇಷಂಟ್ದು ಸ್ಟೆಮ್ ಸೆಲ್ಸ್ ಆ ಬೀಜ ಅದನ್ನು ತೆಗೆದುಕೊಂಡು ಸ್ಟೋರ್ ಮಾಡ್ಕೊತೀವಿ.
ಹ್ಮ್
ಸ್ಟೋರ್ ಮಾಡ್ಕೊಂಡಿದ್ದಾದಮೇಲೆ ಹೈ ಡೋಸ್ ಕಿಮೊಥೆರಪಿ ಕೊಡ್ತೀವಿ, ಅಂದರೆ ಅದು ಟ್ರ್ಯಾಕ್ಟ್ ರೂಲ್ಸ್ ಅದು.
ಹ್ಮ್ hmm
High dose chemotherapy what patient can tolerate and what patient's organs can tolerate ಅದನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಕೊಟ್ಮೇಲೆ ವಾಪಸ್ಸು ಆ ಬರೀ ಬೀಜನ ಮಾತ್ರ ಹಾಕ್ತೀವಿ ವಾಪಸ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಬೀಜ ಹಾಕಿದ್ರೆ ಸಾಕಾಗಲಿಲ್ಲ, ಸ್ಟೆಮ್ ಸೆಲ್ಸ್ ವಾಪಸ್ ಕೊಟ್ಮೇಲೆ ಅದನ್ನು ಬೆಳವಣಿಗೆ ಆಗೋವರೆಗೂ ಕಾಪಾಡಬೇಕು.
ಹ್ಮ್ ಈಗ ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಆದ್ಮೇಲೆ ಅವ್ರಿಗೆ ಮತ್ತೆ ಕ್ಯಾನ್ಸರ್ ಬರಲ್ಲ ಅಂತ ಹೇಳೋಕ್ಕಾಗತ್ತಾ?
ಇಡೀ ಪ್ರಪಂಚದಲ್ಲಿ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂಥ ಚಿಕಿತ್ಸೆ ಇಲ್ಲವೇ ಇಲ್ಲ, ಯಾವುದೂ ಇಲ್ಲ. ಯಾರನ್ನ ಹೇಳ್ತಾರೆ ಅಂದರೆ ಅದು ಸುಳ್ಳು, ನಿಮಗೂ ಗೊತ್ತಾಗುತ್ತೆ, ಇದ್ದೇ ಇರುತ್ತೆ.
<laughs> ಒಂದು ಟ್ಯಾಬ್ಲೆಟ್ ತಗೊಂಡ್ರೆ ಇದ್ದೇ ಇರುತ್ತೆ. ಓ
So ultimately it gives an operational cure. ಇದು ಹೆಂಗೆ ಅಂದರೆ, ನಾವು ಒಂದು ಇವಾಗ ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರಲ್ಲಿ ಯಾವಾಗೂ ಸೋಲ್ಜರ್ ಇರ್ತಾರೆ, ಆ ಥರ ಸೋಲ್ಜರ್ ತಯಾರಿ ಮಾಡಿ ಒಳಗೆ ಬಿಟ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ಯಾರಾದರೂ ನುಸುಳುಕೋರು ಅಂದರೆ ಕ್ಯಾನ್ಸರ್ ಸೆಲ್ಸ್ ಬಂದರೆ this donor cells will go and kill off. ಒಬ್ಬರು donor A positive blood group ಇರ್ಬೋದು, ರಿಸಿಪಿಯೆಂಟ್ ಬಿ ಪಾಸಿಟಿವ್ ಇರ್ಬೋದು. ರಿಸಿಪಿಯೆಂಟ್ ಅಂದರೆ ಯಾರು ತೆಗೆದುಕೊಂಡಿರ್ತಾರೆ ಅವ್ರ ಬ್ಲಡ್ ಗ್ರೂಪು ಮುಂದೆ ಬಿ ಪಾಸಿಟಿವ್ ಎ ಪಾಸಿಟಿವ್ ಆಗಿಬಿಡುತ್ತೆ. So it will get rotate turned up.
Okay okay
ಕೊಡೋದ್ರಿಂದ ninety nine point nine percent ಅಲ್ಲ, ಹಂಡ್ರೆಡ್ ಪರ್ಸೆಂಟೇ ಕೊಡೋದ್ರಿಂದ, ದಾನ ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ ಸ್ಟೆಮ್ ಸೆಲ್ಸ್ ಕೊಡೋದ್ರಿಂದ. ಇದು ಸ್ಟೆಮ್ ಸೆಲ್ಸ್ ಹೆಂಗೆ ಅಂದರೆ, ಸ್ಟೆಮ್ ಸೆಲ್ಸ್ ನೀವು ಒಂದು ಸ್ಟೆಮ್ ಸೆಲ್ ಇದ್ದರೆ ಒಂದರಿಂದ ಎರಡಾಗುತ್ತೆ, ಎರಡರಿಂದ ನಾಲ್ಕಾಗುತ್ತೆ, ಡಿವೈಡ್ ಆಗುತ್ತೆ.
ಹ್ಮ್
ನೀವು ಸ್ಟೆಮ್ ಸೆಲ್ಸ್ ಎಷ್ಟು ಸತಿ ಕೊಟ್ಟರು ನಿಮಗೆ ಖಾಲಿ ಆಗೋದೇ ಇಲ್ಲ.
Vijaya Karnataka ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್. ಕ್ಯಾನ್ಸರ್ಗೆ ಈಗಂತೂ ಈ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ತುಂಬಾನೇ ಆಪ್ಷನ್ಸ್ ಇದೆ. ಅದರಲ್ಲೂ ನಾವು ನೋಡೋದಾದ್ರೆ ಬ್ಲಡ್ ಕ್ಯಾನ್ಸರಲ್ಲೂ ಕೂಡ ಅಷ್ಟೇ. ಹಾಗಿದ್ರೆ ಈ ಬ್ಲಡ್ ಕ್ಯಾನ್ಸರ್ಗೆ ಕೊಡುವಂಥ ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ, ಸೊ ಇದರಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಯಾವೆಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಇವಾಗ ಬಂದಿದೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Nataraj K S, M D D M, senior consultant, haematology, haemato oncology, bone marrow transplant, cell and gene therapy, H C G hospitals, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ.
ಡಾಕ್ಟರ್, ಈಗ ಬ್ಲಡ್ ಕ್ಯಾನ್ಸರ್ನ ಟ್ರೀಟ್ಮೆಂಟ್ ಆಪ್ಷನ್ ಅಲ್ಲಿ ನಾವು ನೋಡೋದಾದ್ರೆ ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಬಗ್ಗೆ ತುಂಬಾ ಜನ ಅದ್ರ ಬಗ್ಗೆ ಕೇಳಿರ್ತಾರೆ, ಆದ್ರೆ ಅದು ಏನು ಅನ್ನೋದು ಎಕ್ಸಾಕ್ಟ್ಲಿ ಗೊತ್ತಿರೋದಿಲ್ಲ. ಸೊ ಈ ಟ್ರೀಟ್ಮೆಂಟ್ ಅಂದ್ರೆ ಏನು, ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಯಾವಾಗ ಮಾಡಲೇಬೇಕಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಈಗ ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಅಂದರೆ ಏನಂದರೆ, ರಕ್ತ ಉತ್ಪಾದನೆ ಕೇಂದ್ರನ ಚೇಂಜ್ ಮಾಡೋವಂಥದ್ದು.
ಹ್ಮ್ ಹ್ಮ್
ಈಗ ನಾರ್ಮಲಿ ಈ ಬ್ಲಡ್ ಕ್ಯಾನ್ಸರ್ಸ್ ಎಲ್ಲ ಏನಿದೆ, ಇದು ಉತ್ಪತ್ತಿ ಆಗೋದು ಮೂಳೆ ಮಧ್ಯದಲ್ಲಿರುವಂತಹ ರಸದಲ್ಲಿ.
ಹ್ಮ್
ಈ ಅಕ್ಯೂಟ್ ಲುಕೀಮಿಯಾ, ಕ್ರಾನಿಕ್ ಲುಕೀಮಿಯಾಸ್ ಎಲ್ಲ ಆ ರಸದಲ್ಲಿ ಉತ್ಪತ್ತಿಯಾಗಿ ಬ್ಲಡ್ಗೆ ಬರುತ್ತೆ.
ಹ್ಮ್ ಹ್ಮ್
ಬ್ಲಡ್ ಕಾಂಪೌಂಡು bone marrow ಅಸ್ಥಿಮಜ್ಜೆ ಏನು ಹೇಳ್ತೀವಿ ಅದು ಮನೆ. ಸೊ ಕಾಂಪೌಂಡಲ್ಲಿ ಹೊರಗಡೆ ಇರುತ್ತೆ.
ಹ್ಮ್
ಬಟ್ ಆದರೆ ನೀವು ಕಾಂಪೌಂಡ್ ಮಾತ್ರ ಕ್ಲೀನ್ ಮಾಡಿದ್ರೆ ಸಾಕಾಗಲ್ಲ. ಸೊ ಬೋನ್ ಮ್ಯಾರೋನು ಕ್ಲೀನ್ ಮಾಡಬೇಕು, ಮನೆಯೂ ಕ್ಲೀನ್ ಮಾಡಬೇಕು. ಆವಾಗ ಏನು ಮಾಡ್ತೀವಿ ಅಂದರೆ ಅಸ್ಥಿಮಜ್ಜೆ ಕಸಿ ಅಥವಾ bone marrow ಟ್ರಾನ್ಸ್‌ಪ್ಲಾಂಟ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎರಡು ಥರ bone marrow ಟ್ರಾನ್ಸ್‌ಪ್ಲಾಂಟ್ ಇದೆ. ಒಂದು ಆಟೋಲಾಗಸ್, ಎರಡನೇದು ಅಲೋಜೆನಿಕ್ ಅಂತ.
ಸೊ ಅದರಲ್ಲೂ ಟೈಪ್ಸ್ ಇದೆ.
ಹೌದೌದು.
ಓಕೆ.
ಆಟೋಲಾಗಸ್ ಅಂದರೆ ಏನು ಹೇಳ್ತೀವಿ ಅಂದರೆ ಅದು ನಾವು ಪೇಷಂಟ್ದೇ ಓನ್ ಸೆಲ್ಸ್, ರಕ್ತ ಉತ್ಪಾದನೆ ಸೆಲ್ಸ್ನ ತೆಗೆದುಕೊಂಡು ಅದನ್ನು ಹೈ ಡೋಸ್ ಕಿಮೊಥೆರಪಿ ಕೊಟ್ಟು ಕ್ಲೀನ್ ಮಾಡೋದು.
ಹ್ಮ್ ಹ್ಮ್
ಇದನ್ನು ಹೇಗೆ ಮಾಡ್ತೀವಿ ಒಂದು ಜನರಲ್ ಅಂಡರ್ಸ್ಟ್ಯಾಂಡಿಂಗ್ ಹೇಳ್ತೀನಿ.
ಓಕೆ.
ಇವಾಗ ನಿಮ್ಮದೊಂದು ತೋಟ ಇದೆ, ತೋಟದಲ್ಲಿ ಕಳೆ ಜಾಸ್ತಿ ಇದೆ, ಅಲ್ಲಲ್ಲಿ ಒಂದು ಐದಾರು ಗಿಡ ಇದೆ, ನಿಮಗೆ ಬೇಕಾಗಿರುವಂಥ ಗಿಡ, ಅದರಲ್ಲಿ ಬೀಜ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಫಸ್ಟ್ ಏನು ಮಾಡ್ತೀವಿ, ಹೋಗಿ ಹುಡುಕಿ ಆ ಬೀಜನ ತೆಗೆದುಕೊಂಡು ಇಟ್ಕೊತೀವಿ.
ಹ್ಮ್
ಇಟ್ಕೊಂಡಿದ್ದಾದಮೇಲೆ ಏನು ಮಾಡ್ತೀವಿ, ಟ್ರ್ಯಾಕ್ಟ್ರಲ್ಲಿ ಪ್ಲೋ ಉಳಿಸ್ತೀವಿ.
ಹ್ಮ್
ಟ್ರ್ಯಾಕ್ಟ್ರಲ್ಲಿ ಉಳಿಸೋರು ಏನಾಗುತ್ತೆ, ಎಲ್ಲ ಕ್ಲೀನ್ ಆಗುತ್ತೆ. ಅದು ಹಾಗೆ ಬಿಟ್ಟರೆ ಬರಡು ಭೂಮಿ ಆಗಿಬಿಡುತ್ತೆ. ನಾವು ಇಟ್ಕೊಂಡಿರೋ ಬೀಜನ ವಾಪಸ್ ಹಾಕ್ತೀವಿ, ಆ ಬೀಜದಲ್ಲಿ ಗಿಡ ಬರಬೇಕು,
ಹ್ಮ್ ಸೊ ಬೇಕಾಗಿರೋದನ್ನ ಫಸ್ಟ್ ತಗೋತೀವಿ, ಹಾಂ ಹಾಂ
ತಿಳ್ಕೊತೀವಿ. ಇದಕ್ಕೆ ಆಟೋಲಾಗಸ್ ಟ್ರಾನ್ಸ್‌ಪ್ಲಾಂಟ್ ಅಂತ ಹೇಳ್ತೀವಿ. ಅಂದರೆ ಏನು ಮಾಡ್ತೀವಿ ಅಂದರೆ ಫಸ್ಟು ಪೇಷಂಟ್ದು ಸ್ಟೆಮ್ ಸೆಲ್ಸ್, ಆ ಬೀಜ ಅದನ್ನು ತೆಗೆದುಕೊಂಡು ಸ್ಟೋರ್ ಮಾಡ್ಕೊತೀವಿ.
ಹ್ಮ್
ಸ್ಟೋರ್ ಮಾಡ್ಕೊಂಡಿದ್ದಾದಮೇಲೆ ಹೈ ಡೋಸ್ ಕಿಮೊಥೆರಪಿ ಕೊಡ್ತೀವಿ. ಅಂದರೆ ಅದು ಟ್ರ್ಯಾಕ್ಟರ್ ಉಳಿಸೋದು. High dose chemotherapy what patient can tolerate and what patient's organs can tolerate ಅದನ್ನು ಕೊಡ್ತೀವಿ.
hmm ಹ್ಮ್ ಹ್ಮ್
ಕೊಟ್ಮೇಲೆ ವಾಪಸ್ಸು ಆ ಬರೀ ಬೀಜನ ಮಾತ್ರ ಹಾಕ್ತೀವಿ ವಾಪಸ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಬೀಜ ಹಾಕಿದ್ರೆ ಸಾಕಾಗಲಿಲ್ಲ, ಸ್ಟೆಮ್ ಸೆಲ್ಸ್ ವಾಪಸ್ ಕೊಟ್ಮೇಲೆ ಅದನ್ನು ಬೆಳವಣಿಗೆ ಆಗೋವರೆಗೂ ಕಾಪಾಡಬೇಕು.
ಹ್ಮ್ ಹೌದು.
ಆ ಬೆಳವಣಿಗೆ ಆಗೋವರೆಗೂ ಕಾಪಾಡಿ ಆಮೇಲೆ ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಇದು ಆಟೋಲಾಗಸ್ ಟ್ರಾನ್ಸ್‌ಪ್ಲಾಂಟ್ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಇದಕ್ಕೆ ಕಾಮನ್ಲಿ ಈ ಆಟೋಲಾಗಸ್ ಟ್ರಾನ್ಸ್‌ಪ್ಲಾಂಟ್ ಒಂದು ಐದಾರು ಕಾರಣಗಳಿಗೆ ಕ್ಯಾನ್ಸರ್ಸ್ಗೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ಮಲ್ಟಿಪಲ್ ಮೈಲೋಮಾ, ಎರಡನೇದು ನ್ಯೂರೋಬ್ಲಾಸ್ಟೋಮಾ ಅಂತ ಹೇಳ್ತೀವಿ, ಮಕ್ಕಳಲ್ಲಿ ಬರುತ್ತೆ ನ್ಯೂರೋಬ್ಲಾಸ್ಟೋಮಾ, ಆಮೇಲೆ ರ್ಯಾಬ್ಡೋಮಯೋಸಾರ್ಕೋಮಾ, ಆಮೇಲೆ ಲಿಂಫೋಮಾ ಅಂತ ಹೇಳ್ತೀವಿ, Hodgkin's lymphoma, non Hodgkin's lymphoma.
ಹ್ಮ್ ಹ್ಮ್
ಕೆಲವರಿಗೆ ವೆರಿ ರೇರ್ಲಿ ಜ ಟೆಸ್ಟಿಕ್ಯುಲರ್ ಟ್ಯೂಮರ್ಸು ಮತ್ತು ಜರ್ಮ್ ಸೆಲ್ ಟ್ಯೂಮರ್ಸ್ ಅಂತ ಬರುತ್ತೆ.
ಹ್ಮ್
ಇವಕ್ಕೆಲ್ಲ ಆಟೋಲಾಗಸ್ ಟ್ರಾನ್ಸ್‌ಪ್ಲಾಂಟ್ ಮಾಡ್ತೀವಿ.
Okay.
These are very basically ಇಲ್ಲಿ ನಮ್ಮ ಪ್ರಿನ್ಸಿಪಲ್ ಏನಂದರೆ ಆ ಟ್ರ್ಯಾಕ್ಟರ್ ಓಡಿಸೋದು, ಅಂದರೆ ಹೈ ಡೋಸ್ ಕಿಮೊಥೆರಪಿ ಕೊಡೋದು.
ಹ್ಮ್
ನಾವು ಅಷ್ಟು ಡೋಸ್ ಕಿಮೊಥೆರಪಿ ನಾವು ಪೇಷಂಟ್ ಸ್ಟೆಮ್ ಸೆಲ್ಸ್ ಅಂದರೆ ಬೀಜ ಕಲೆಕ್ಟ್ ಮಾಡ್ಕೊಂಡಿರೋ ಕೊಟ್ಟರೆ ರಕ್ತ ಉತ್ಪಾದನೆ ಮತ್ತೆ ಆಗೋದೇ ಇಲ್ಲ, ನಿಂತೋಗ್ಬಿಡುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅದನ್ನು ತೆಗೆದುಕೊಂಡು ಇದು ಕೊಡ್ತೀವಿ. So actually correct word for this autologous transplant ಅಂದರೆ high dose chemotherapy followed by autologous stem cell rescue ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕಿಮೊಥೆರ ಇದು ಅವ್ರ ಸ್ಟೆಮ್ ಸೆಲ್ ಸ್ಟೋರ್ ಮಾಡಿ ಹೈ ಡೋಸ್ ಕಿಮೊಥೆರಪಿ ಕೊಟ್ಟು ಅವ್ರನ್ನ ಆ ಕೀಮೊಥೆರಪಿ ಪರಿಣಾಮಗಳಿಂದ ಕಾಪಾಡೋದಕ್ಕೋಸ್ಕರ ಈ ಸ್ಟೆಮ್ ಸೆಲ್ಸ್ ವಾಪಸ್ ಕೊಟ್ಟು ರೆಸ್ಕ್ಯೂ ಮಾಡ್ತೀವಿ ಅವ್ರನ್ನ. So this is the correct terminology.
hmm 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 Okay.
ಇದು ಕಾ ಏನೇನು ಕಾರಣಕ್ಕೆ ಮಾಡ್ತೀವಿ ಅಂತ ಹೇಳಿದ್ವಿ.
ಹ್ಮ್
<clears throat> but ಇದೇನಂದರೆ ಪೇಷಂಟೇ ಒಂದು ಸೆಲ್ ತೆಗೆದುಕೊಂಡು ಪೇಷಂಟಿಗೆ ಕೊಡ್ತಾ ಇದ್ದೀವಿ.
ಹ್ಮ್
So it is very difficult to cure with this method.
Okay.
ಇದರಿಂದ ನಾವೇನು ಅದಕ್ಕೆ ಕ್ಯೂರ್ ಮಾಡ್ತೀವಿ, ಬಟ್ ಆದರೆ ಸುಮಾರು ಜನಕ್ಕೆ we do this with an intention to control the disease. ಇವಾಗ ಮಲ್ಟಿಪಲ್ ಮೈಲೋಮಾ ಅಂತ ಏನು ಹೇಳ್ತೀವಿ, ಇದು ಮಾಡೋದ್ರಿಂದ ವಿತೌಟ್ ಈ ಮಾಡದಿರ ಇದ್ದರೆ ಸುಮಾರು ಜನಕ್ಕೆ ಒಂದು ವರ್ಷಕ್ಕೆ ವಾಪಸ್ ಬಂದ್ಬಿಡುತ್ತೆ. ಮಾಡೋದ್ರಿಂದ ಒಂದು ಮೂರ್ನಾಲ್ಕು ವರ್ಷ ತಳ್ಬೋದು ಈ ಪ್ರೊಸೀಜರ್ ಮಾಡೋದ್ರಿಂದ.
ಹ್ಮ್ ಹ್ಮ್
So here our aim is mainly to control the disease.
Okay, ಅಂದ್ರೆ ಕ್ಯೂರ್ ಅಂತಲ್ಲ.
ಕ್ಯೂರ್ ಆಗುತ್ತೆ, ಕೆಲವು ಕ್ಯಾನ್ಸರ್ಸ್ ಕ್ಯೂರ್ ಆಗುತ್ತೆ, but main intention is to give very high dose chemotherapy ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಎರಡನೇ ಥರದ bone marrow transplant allogeneic transplant ಅಂತ. ಇದೇನಂದರೆ ಸೇಮು ಅದೇ ತೋಟ, ಅದೇ ಕಳೆ, ಅದೇ ಬೀಜ ಇರುತ್ತೆ. ಬಟ್ ಇವಾಗ ಏನು ಮಾಡ್ತೀವಿ ನಾವು, ಪೇಷಂಟ್ ಬೀಜ ಇಟ್ಕೊಳ್ಳಲ್ಲ. ನಾವೇನು ಮಾಡ್ತೀವಿ, ಆ ಭೂಮಿ ಆ ಜಾಗಕ್ಕೆ ಹೊಂದ್ಕೊಳ್ಳೋ ಅಂತ ಇನ್ಯಾವುದನ್ನ ಬೀಜ ಇದೆಯಾ, ಅದೇ ಥರ ಮರ ಬೇರೆಯವ್ರದ್ದು ಮ್ಯಾಚ್ ಮಾಡ್ತೀವಿ.
ಬೇರೆಯವ್ರದ್ದು. ಹ್ಮ್ ಹ್ಮ್
ಅದಕ್ಕೆ ಎಚ್ ಎಲ್ ಎ ಟೈಪಿಂಗ್ ಅಂತ ಮಾಡ್ತೀವಿ. ಯೂಶಲಿ ಕಾಮನ್ಲಿ ಬ್ರದರ್ ಸಿಸ್ಟರ್ಸ್ ಜೊತೆ ಮ್ಯಾಚ್ ಮಾಡ್ತೀವಿ.
ಹ್ಮ್ ಹ್ಮ್
ಕೆಲವೊಂದು ಸತಿ ಬ್ರದರ್ ಸಿಸ್ಟರ್ಸ್, ಇವಾಗ ಎಲ್ಲರಿಗೂ ಬ್ರದರ್ ಸಿಸ್ಟರ್ಸ್ ಇರೋದಿಲ್ಲ.
ಹ್ಮ್ ಹ್ಮ್
ಅದು ಇದ್ರೂ ಎಲ್ಲರೂ ಮ್ಯಾಚ್ ಆಗಲ್ಲ. So thirty percent chance with every sibling match ಆಗೋದಕ್ಕೆ ಚಾನ್ಸ್. ಸೊ ನಾವು ಅವಾಗ ಏನು ಮಾಡ್ತೀವಿ, ಅನ್ರಿಲೇಟೆಡ್ ಡೋನರ್ ರಿಜಿಸ್ಟ್ರಿ ಅದು ಇದೆಲ್ಲ ಸರ್ಚ್ ಮಾಡ್ತೀವಿ. ಅಥವಾ ಕೆಲವೊಂದು ಸತಿ ಅರ್ಧ ಮ್ಯಾಚ್ ಮಾಡ್ತೀವಿ, ತಂದೆ ತಾಯಿ ಮಕ್ಕಳಿಂದ ತೆಗೆದುಕೊಂಡೆಲ್ಲ ಮಾಡ್ತೀವಿ. ಆ ಭೂಮಿಗೆ ಹೊಂದ್ಕೊಳ್ಳೋ ಅಂತಾದರೆ ಎಚ್ ಎಲ್ ಎ ಟೈಪಿಂಗ್ ಮಾಡಿ ಯಾರು ಮ್ಯಾಚ್ ಆಗ್ತಾರೆ ಅದನ್ನು ಚೂಸ್ ಮಾಡ್ಕೊತೀವಿ.
ಹ್ಮ್ ಹ್ಮ್
ಆಮೇಲೆ we'll give a high dose chemotherapy for the patient to clear good, bad, everything.
Okay
And then ಈ ಹೊಸದಾಗಿ ಬೀಜ ಏನು ಕಲೆಕ್ಟ್ ಮಾಡಿದ್ದೀವಿ ಅಂದರೆ ಡೋನರಿಂದ, ಅವ್ರದನ್ನು ಕೊಡ್ತೀವಿ.
ಹ್ಮ್
ಅದು ನಾರ್ಮಲ್ ಕೆಂಪು ರಕ್ತ, ಬಿಳಿ ರಕ್ತ, ಪ್ಲೇಟ್ಲೆಟ್ಸ್ ಎಲ್ಲ ಉತ್ಪತ್ತಿ ಮಾಡುತ್ತೆ. ಅಂದರೆ ಡೋನರ್ ಇಮ್ಯುನಿಟಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬರು donor A positive blood group ಇರ್ಬೋದು, ರಿಸಿಪಿಯೆಂಟ್ ಬಿ ಪಾಸಿಟಿವ್ ಇರ್ಬೋದು. ರಿಸಿಪಿಯೆಂಟ್ ಅಂದರೆ ಯಾರು ತೆಗೆದುಕೊಂಡಿರ್ತಾರೆ ಅವ್ರ ಬ್ಲಡ್ ಗ್ರೂಪ್ ಮುಂದೆ ಬಿ ಪಾಸಿಟಿವ್, ಎ ಪಾಸಿಟಿವ್ ಆಗ್ಬಿಡುತ್ತೆ.
Okay
So it will get rotate turned up.
Hmm hmm hmm
So donor blood full ಉತ್ಪಾದನೆ ಆಗಕ್ಕೆ ಶುರು ಆಗ್ಬಿಡುತ್ತೆ. ಇದು ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ಡೋನರ್ ಇಮ್ಯುನಿಟಿನೂ ಬರುತ್ತೆ ಜೊತೆಗೆ.
ಹ್ಮ್ ಹ್ಮ್
That donor immunity will also find these cancer cells and kill them.
Oh
So ultimately it gives an operational cure. ಇದು ಹೆಂಗೆ ಅಂದರೆ ನಾವು ಒಂದು ಇವಾಗ ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರಲ್ಲಿ ಯಾವಾಗೂ ಸೋಲ್ಜರ್ ಇರ್ತಾರೆ, ಆ ಥರ ಸೋಲ್ಜರ್ ತಯಾರಿ ಮಾಡಿ ಒಳಗೆ ಬಿಟ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ಎಲ್ಲಿಂದ ಯಾರಾದರೂ ನುಸುಳುಕೋರು ಅಂದರೆ ಕ್ಯಾನ್ಸರ್ ಸೆಲ್ಸ್ ಬಂದರೆ this donor cells will go and kill off.
Hmm fight ಮಾಡುತ್ತೆ.
ಫೈಟ್ ಮಾಡುತ್ತೆ, ಕಿಲ್ ಮಾಡುತ್ತೆ ಇರೆಸ್ಪೆಕ್ಟಿವ್.
ಓಕೆ
ಇದು ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟು ಕಾಮನ್ಲಿ ನಾವು ಒಂದು ನಾಲ್ಕೈದು ಕಾರಣಗಳಿಗೆ ಮಾಡ್ತೀವಿ. Mainly acute myeloid leukemia, acute lymphoblastic leukemia ಯಾರಿಗೆ ತಿರುಗಿ ಬರುತ್ತೆ ಅಥವಾ ಫ್ರಂಟ್ ಲೈನಲ್ಲಿ ಕೆಲವರಿಗೆ ವಯಸ್ಸಾಗಿರೋರು ಮಾಡ್ತೀವಿ. ಆಮೇಲೆ ಎಪ್ಲಾಸ್ಟಿಕ್ ಅನಿಮಿಯಾ ಅಂದರೆ ಕೆಲವು ರಕ್ತ ಉತ್ಪಾದನೆ ನಿಂತೋಗ್ಬಿಟ್ಟಿರುತ್ತೆ. ಮತ್ತು ಕೆಲವು ರಕ್ತಹೀನತೆ, ವಂಶ ಪಾರಂಪರ್ಯವಾಗಿ ರಕ್ತ ಉತ್ಪಾದನೆ ಕಡಿಮೆ ಇರುತ್ತೆ ಅವ್ರಿಗೆ, ಥೆಲಸೀಮಿಯಾ ಅಂತೆಲ್ಲ ಹೇಳ್ತೀವಿ.
ಹಾ ಹೌದು
ಥ್ಯಾಲಸೀಮಿಯಾ ರೋಗಗಳಿಗೆ, ಇಂಥ ಕೆಲವು ಕಾಯಿಲೆಗಳಿಗೆ ನಾವು ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ, because it is a curative intent. ನಾವು ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀವಿ ಅಂದರೆ ಅದು ನಮ್ಮ ಗುರಿ ಕ್ಯೂರ್ ಮಾಡೋದು, ನಥಿಂಗ್ ಎಲ್ಸ್.
ಹ್ಮ್ ಹ್ಮ್
ಇದು ಎರಡನೇದು ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್.
ಡಾಕ್ಟರ್, ಈಗ ಒಂದ್ಸತಿ ಕ್ಯಾನ್ಸರ್ ಡಿಟೆಕ್ಟ್ ಆಯ್ತು, ಬ್ಲಡ್ ಕ್ಯಾನ್ಸರ್ ಬಂತು ಅಂತ ಹೇಳಿದ್ರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇ ಮಾಡಬೇಕು ಅಂತ ಹೇಗೆ ಡಿಸೈಡ್ ಮಾಡ್ತೀರಾ ಅಥವಾ ಹೇಗೆ ಆ ಪ್ರೊಸೀಜರ್ ಹೇಗಿರುತ್ತೆ ಅಂತ?
ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಯಾರಿಗೆ ಬೇಕು ಅಂತ ಹೇಗೆ ಡಿಸೈಡ್ ಮಾಡ್ತೀವಿ ಅಂದರೆ, ಒಂದು ಕ್ಯಾನ್ಸರ್ನ ಸ್ಟ್ರೆಂತ್ ಎಷ್ಟಿದೆ, ಅಂದರೆ ಕೆಲವು cancers will be very strong. ಆ ಕ್ಯಾನ್ಸರ್ಸು ಏನು ಮಾಡಿದ್ರು ಕಿಮೊಥೆರಪಿಯಲ್ಲಿ ಹೋಗಲ್ಲ. Like for example acute myeloid leukemia, ಅದು ಏನು ಮಾಡಿದ್ರು ಯೂಶ್ವಲಿ ಕಿಮೊಥೆರಪಿಯಲ್ಲಿ ಹೋಗಲ್ಲ.
ಹ್ಮ್
ಮತ್ತು ಯಾರಿಗೆ ಕೀಮೊಥೆರಪಿ ಫೇಲ್ ಆಗಿ ಕಾಯಿಲೆ ಕಾ ಬ್ಲಡ್ ಕ್ಯಾನ್ಸರ್ ವಾಪಸ್ ಬರುತ್ತೆ, ಅಂಥವ್ರಿಗೂ ಮತ್ತೆ ಕೀಮೊಥೆರಪಿ ಕೊಟ್ಟು ಯೂಶ್ವಲಿ ಕ್ಯೂರ್ ಆಗಲ್ಲ.
ಹ್ಮ್ ಹ್ಮ್
ಇಂಥವ್ರಿಗೆಲ್ಲ ನಾವು ಬ ಇದು bone marrow ಟ್ರಾನ್ಸ್‌ಪ್ಲಾಂಟ್ ಮಾಡೇ ಮಾಡ್ತೀವಿ. ಆಮೇಲೆ thalassemia, aplastic anemia, M D S ಅವೆಲ್ಲ ಕಾಯಿಲೆಗಳಿದೆ, ಅಂದರೆ ರಕ್ತ ಉತ್ಪಾದನೆ ದೋಷ ಇರುತ್ತೆ, ಅಂಥವ್ರಿಗೆಲ್ಲ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇ ಕ್ಯೂರ್.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಸೊ ಆ ಥರ ನಾವು ಚೂಸ್ ಮಾಡಿ ಕ್ಯಾನ್ಸರ್ ಸ್ಟ್ರೆಂತ್ ಎಷ್ಟಿದೆ, ಆ ಕ್ಯಾನ್ಸರ್ ಜೆನೆಟಿಕ್ ಮಾರ್ಕಪ್ಸ್ ಏನು, ಆ ಕ್ಯಾನ್ಸರ್ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ಎಷ್ಟು ತಡೆಗಟ್ಟು ಬರುವ ತಡೆಗಟ್ಟಬಹುದು ವಾಪಸ್ ಬರೋದನ್ನು, ಇದೆಲ್ಲ ನೋಡಿ ಅಸೆಸ್ ಮಾಡಿ ಆಮೇಲೆ ಅದನ್ನು ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ, ಬಿಫೋರ್ ಪ್ರೊಸೀಜರ್ ಹೇಗಿರುತ್ತೆ ಡಾಕ್ಟರ್ ಅದಕ್ಕೆ? ಈಗ ನೀವು ಡೋನರ್ನ ಕೂಡ ಹುಡುಕ್ಬೇಕಾಗತ್ತೆ, ಆಗಲೇ ಹೇಳಿದ್ರಿ ನೀವು. ಈಗ ಪೇಷಂಟ್ ಕಡೆಯಿಂದ ಬ್ರದರ್ಸ್ ಆ ಥರನೂ ಇರ್ಬೋದು, ಒಂದು ವೇಳೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರನ್ನೂ ಹುಡುಕ್ಬೋದು ಅಂತ.
ಹೌದು.
ಸೊ ಬೇರೆಯವ್ರನ್ನ ಹುಡುಕ್ಬೇಕಾದ್ರೆ ಯಾವ ರೀತಿ ಹುಡುಕ್ತೀರಾ ಅಥವಾ ಮ್ಯಾಚಿಂಗ್ ಪ್ರೊಸೀಜರ್ ಹೆಂಗಿರುತ್ತೆ ಅನ್ನೋದೆಲ್ಲ?
ಯೂಶ್ವಲಿ ಏನು ಮಾಡ್ತೀವಿ ಅಂದರೆ, I think ಹೇಗೆ ಬ್ಲಡ್ ಬ್ಯಾಂಕ್ಸ್ ಇದೆ ಆ ಥರ ಸ್ಟೆಮ್ ಸೆಲ್ ರಿಜಿಸ್ಟ್ರೀಸ್ ಅಂತ ಇದೆ ಇಂಡಿಯಾದಲ್ಲಿ, ವರ್ಲ್ಡಲ್ಲಿ ಎಲ್ಲ ಕಡೆ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ವಿ ನಮ್ಮ ಪೇಷಂಟ್ದು ಒಂದು ಎಚ್ ಎಲ್ ಎ ಟೈಪಿಂಗ್ ಅಂತ ಇರುತ್ತೆ, ಅದು ಒಂದು ಮೂವತ್ತು ಲೆವೆಲಲ್ಲಿ ಜೆನೆಟಿಕ್ ಲೆವೆಲ್ಸ್ ಟೆಸ್ಟ್ ಮಾಡಿರ್ತೀವಿ. ಅಂದರೆ ಅವ್ರ ಮಾರ್ಕಪ್ ಏನು.
ಹ್ಮ್ ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ಒಂದು ಬೀಗ ಇದೆ ನಿಮ್ಮ ಹತ್ರ, ಆ ಬೀಗಕ್ಕೆ ಬೀಗದ ಕೈ ಇದೆ, ಆ ಬೀಗದ ಕೈ ಹೆಂಗಿದೆ ಶೇಪು ಎಲ್ಲ ಹೇಗೆ ನೋಡಿ ಡೂಪ್ಲಿಕೇಟ್ ಕೀ ಮಾಡಿಸ್ತೀರೋ ನೀವು, ನಾವು ಅದೇ ಥರ ಜೆನೆಟಿಕ್ ವರ್ಕಪ್ಸ್ ಎಲ್ಲ ಟೆಸ್ಟ್ ಮಾಡಿರ್ತೀವಿ.
ಹ್ಮ್
ಆ ಎಚ್ ಎಲ್ ಎ ಟೈಪಿಂಗ್ ಅಂತ ಹೇಳ್ತೀವಿ ಅದನ್ನು. ಅದನ್ನು ನಾವು ರಿಜಿಸ್ಟ್ರಿಗೆ ನಾವು ಕಳಿಸ್ತೀವಿ. ಅದರಲ್ಲಿ ರಿಜಿಸ್ಟ್ರಿಯಲ್ಲಿ ತಾಳೆ ಹಾಕ್ತಾರೆ, ಎಲ್ಲಿ ಮ್ಯಾಚ್ ಇದೆ, ಯಾರ ಜೊತೆಗೆ ಮ್ಯಾಚ್ ಇರ್ಬೋದು.
ಹ್ಮ್ ಹ್ಮ್
ಆ ಮ್ಯಾಚ್ ಇದೆ ಅಂದರೆ then they will let us know that there is a possible donor who is available in so and so place.
Hmm
For example we get unrelated donors from India, Germany, U K, England, Italy ಎಲ್ಲ ಕಡೆಯಿಂದ ಬರ್ತಾರೆ. ಯು ಎಸ್ ಇಂದನೂ ಬರುತ್ತೆ ಜನ ನಮ್ಗೆ ಸೆಲ್ಸ್. ಅಂದರೆ ಯಾರನ್ನ ಮ್ಯಾಚ್ ಇದ್ದಾರೆ, ಎಲ್ಲನ ಮ್ಯಾಚ್ ಇದೆ ಕೊಡೋದ್ರಿಂದ ninety nine point nine percent ಅಲ್ಲ ಹಂಡ್ರೆಡ್ ಪರ್ಸೆಂಟೇ ಕೊಡೋದ್ರಿಂದ, ದಾನ ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ ಸ್ಟೆಮ್ ಸೆಲ್ಸ್ ಕೊಡೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಇದೊಂದು myth very important for people to know.
hmm hmm
ಇವಾಗ ಎರಡು ಕಿಡ್ನಿ ಇದ್ದರೆ ಒಂದು ಕಿಡ್ನಿ ಡೊನೇಟ್ ಮಾಡಿದ್ರೆ ಒಂದೇ ಕಿಡ್ನಿ ಉಳ್ಕೊಳ್ಳುತ್ತೆ ಒಂದು ಮನುಷ್ಯನಲ್ಲಿ.
ಹ್ಮ್
ಒಂದು ಕಿಡ್ನಿ ಡೊನೇಟ್ ಮಾಡ್ಬೋದು. I think that you are aware.
ಹೌದು ಹೌದು, ಒಂದರಲ್ಲೂ ಬದುಕ್ಬೋದು. ಹ್ಮ್
ಒಂದಲ್ಲಿ ಬದುಕ್ಬೋದು. ಇದು ಸ್ಟೆಮ್ ಸೆಲ್ಸ್ ಹೆಂಗೆ ಅಂದರೆ, ಸ್ಟೆಮ್ ಸೆಲ್ಸ್ ನೀವು ಒಂದು ಸ್ಟೆಮ್ ಸೆಲ್ ಇದ್ದರೆ ಒಂದರಿಂದ ಎರಡಾಗುತ್ತೆ, ಎರಡರಿಂದ ನಾಲ್ಕಾಗುತ್ತೆ, ಡಿವೈಡ್ ಆಗುತ್ತೆ.
ಹ್ಮ್
ನೀವು ಸ್ಟೆಮ್ ಸೆಲ್ಸ್ ಎಷ್ಟು ಸತಿ ಕೊಟ್ಟರು ನಿಮಗೆ ಖಾಲಿ ಆಗೋದೇ ಇಲ್ಲ. ಇದು ಹೆಂಗೆ ಅಂದರೆ ಅಕ್ಷಯ ಪಾತ್ರೆ ಇದ್ದಂಗೆ ಇದ್ದೇ ಇರುತ್ತೆ ಶರೀರದಲ್ಲಿ.
ಹ್ಮ್
ಆ್ಯಕ್ಚುಲಿ ಒಂದು ಅಂದಾಜಿನ ಲೆಕ್ಕದ ಪ್ರಕಾರವಾಗಿ ಮನುಷ್ಯನ ಸ್ಟೆಮ್ ಸೆಲ್ಸ್ ಅವನ ಹತ್ರ ಇರೋದ್ರ ಇರುವಂತಹ ಸ್ಟೆಮ್ ಸೆಲ್ಸಲ್ಲಿ ಏನೂ ತೊಂದರೆ ಇಲ್ದಿರ ಒಂದು ಏಳ್ನೂರಿಂದ ಎಂಟುನೂರು ವರ್ಷ ಬದುಕ್ಬೋದು.
ಸೊ ಅಷ್ಟು ಬದುಕಿರೋರು ಯಾರನ್ನೂ ನೋಡಿಲ್ಲ ಈ ಯುಗದಲ್ಲಿ.
<laughs> ಹೌದು.
ಸೊ ಡೆಫಿನೆಟ್ಲಿ ಒಂದು ಒಂದ್ಸತಿ ಅಂತೂ ಡೊನೇಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ, ಸೊ ಡೊನೇಟ್ ಮಾಡ್ಬೇಕಾದ್ರೆ ಭಯ ಬೇಡ, ನಮ್ಗೆ ಏನಾದ್ರೂ ಆಗುತ್ತೆ ಅಥವಾ ನಮ್ಮ ಹೆಲ್ತ್ಗೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ, ನಮಗೇನೋ ಕಡಿಮೆ ಆಗುತ್ತೆ.
ಇಲ್ಲ, I am also a voluntary stem cell donor. ನಂದು ನಂದು ಇದು ಕೊಟ್ಟು ಟೆಸ್ಟಿಗೆ ತೆಗೆದುಕೊಂಡಿದ್ದಾರೆ.
ಹ್ಮ್ ಹ್ಮ್
Anybody can become donor, even you can. ನೀವು ಆಗ್ಬೋದು. ಯಾರಿಗನ್ನ ತಾಳೆ ಆದ್ರೆ ಅವಾಗ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ರಿಜಿಸ್ಟ್ರಿಯಿಂದ.
ಓಕೆ, ಏಜ್ ಲಿಮಿಟ್ ಇದೆಯಾ ಕೊಡೋದಕ್ಕೆ?
Usually sixty five years is for siblings, own siblings ಇದ್ರೆ ಸಿಕ್ಸ್ಟಿ ಇಯರ್ಸ್ ಅಂತ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
But other people usually fifty five ಸಿಕ್ಸ್ಟಿವರೆಗೂ, healthy ಇದ್ದಾರೆ ಅಂದರೆ ಸಿಕ್ಸ್ಟಿವರೆಗೂ ಕೊಡ್ತಾರೆ. ಅನ್ರಿಲೇಟೆಡ್ ಡೋನರ್ಸ್ ಕಲೆಕ್ಟ್ ಮಾಡ್ತೀವಿ, ಡೆಫಿನೆಟ್ಲಿ ಕೊಡ್ಬೋದು.
ಓಕೆ, ಈಗ ಒಬ್ಬ ಪೇಷಂಟ್ಗೆ ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಮಾಡಬೇಕಾಗತ್ತೆ, ಆದ್ರೆ ಫ್ಯಾಮಿಲಿಯಿಂದನೂ ಯಾರು ಸಿಗ್ಲಿಲ್ಲ, ಡೋನರು ಯಾರು ಸಿಗ್ಲಿಲ್ಲ ಅಂದಾಗ ಬೇರೆ ಆಪ್ಷನ್ ಏನಾದರೂ ಇರುತ್ತೆ ಡಾಕ್ಟರ್?
ಆವಾಗ ಅರ್ಧ ಮ್ಯಾಚ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಯಾಕೆ ಅಂದರೆ ಇವಾಗ ಯಾವುದೇ, for example, every human being, ಪ್ರತಿ ಮನುಷ್ಯನೂ ತಂದೆದ ಅರ್ಧ ಬಂದಿರುತ್ತೆ, ತಾಯಿದ ಅರ್ಧ ಬಂದಿರುತ್ತೆ ಅವನ ಶರೀರದೊಳಗಡೆ.
ಹ್ಮ್ ಹ್ಮ್
ಮತ್ತು ಅವನಿಗೆ ಯಾವುದೇ ಒಬ್ಬ ಮನುಷ್ಯನಿಗೆ ಮಗು ಆದರೆ ಮಗುಗೂ ಅರ್ಧ ಅರ್ಧ ಜೀನ್ಸ್ ಪಾಸ್ ಮಾಡಿರ್ತಾರೆ.
ಹ್ಮ್
ಸೊ ಈ ರೀತಿ ಅರ್ಧ ಮ್ಯಾಚ್ ಡೋನರಿಂದ ಸಹ ನಾವು ಇವಾಗ ಮಾಡ್ಬೋದು ಟ್ರಾನ್ಸ್ಪ್ಲಾಂಟ್. ಅಂದರೆ ಬ ಫಾದರ್, ಮದರು, ಸಿಬ್ಲಿಂಗ್, ಅಂದರೆ ಇದು ಅರ್ಧ ಮ್ಯಾಚ್ ಇರುವಂಥ ಸಿಬ್ಲಿಂಗು, ಕಸಿನ್ ಅರ್ಧ ಮ್ಯಾಚ್ ಇರುವಂಥವ್ರು ಅಥವಾ ಮಕ್ಕಳು ಅರ್ಧ ಮ್ಯಾಚ್ ಇರುವಂಥವ್ರು, ಅಂಥವ್ರು ತೆಗೆದುಕೊಂಡು ಡೆಫಿನೆಟ್ಲಿ ಮಾಡ್ಬೋದು.
ಓಕೆ ಹ್ಮ್ ಓಕೆ, ಈ ಪ್ರೊಸೀಜರ್ ಎಷ್ಟು ಟೈಮ್ ತಗೊಳುತ್ತೆ ಅಂತ transplant?
Usually pre transplant workup ಒಂದು ವೀಕ್ ಟು ಟೆನ್ ಡೇಸ್ ಆಗುತ್ತೆ.
ಹ್ಮ್ ಹ್ಮ್
ಟ್ರಾನ್ಸ್ಪ್ಲಾಂಟ್ ಪ್ರೊಸೆಸ್ ಒಂದು ಒಂದು ತಿಂಗಳಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಪೋಸ್ಟ್ ಟ್ರಾನ್ಸ್ಪ್ಲಾಂಟ್ ಕ್ಲೋಸ್ ಮಾನಿಟ್ರಿಂಗ್ ಇನ್ನೊಂದು ಎರಡು ತಿಂಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
So on an average three to four months.
Okay, ಈಗ ಟ್ರಾನ್ಸ್ಪ್ಲಾಂಟ್ ಆಗೋದಕ್ಕಿಂತ ಮುಂಚೆ ಪೇಷಂಟ್ಗೆ ಏನಾದರೂ ಕೌನ್ಸಿಲಿಂಗ್ ಅಥವಾ ಆ ಥರ ಏನಾದರೂ ಮಾಡ್ತೀರಾ? ಅಂದ್ರೆ ಅವ್ರನ್ನ ಫಿಸಿಕಲಿ, ಮೆಂಟಲಿ ರೆಡಿ ಮಾಡೋದು, ಆ ಥರ ಏನಾದರೂ ಇರುತ್ತೆ ಡಾಕ್ಟರ್, ಹೇಗೆ ಅಂತ?
ಮೇಡಮ್, ಯೂಶಲಿ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಂದ್ರೆ ಕೆಲವು ಫಿಟ್ನೆಸ್ ಪಾಯಿಂಟ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಫಿಟ್ನೆಸ್ ಎಲ್ಲ ಟೆಸ್ಟು ಮಾಡ್ತೀವಿ ನಾವು, pre S pre donation, both for the donor and recipient.
ಹ್ಮ್
ಅಂದರೆ ಪೇಷಂಟ್ಗೂ ಮತ್ತು ಡೋನರ್ಗೂ ಎ ಟು ಝೆಡ್ ಎಲ್ಲ ಟೆಸ್ಟ್ ಮಾಡ್ತೀವಿ. ಯಾಕಂದರೆ ಆ ಟ್ರಾನ್ಸ್ಪ್ಲಾಂಟ್ ಮಾಡುವಂತಹ ಸಮಯ ಟೈ ಸಮಯದಲ್ಲಿ ಏನೇನು ಸೈಡ್ ಎಫೆಕ್ಟ್ ಆಗ್ಬೋದು, ಯಾವ ಡೋಸ್ ಕಿಮೋ ಔಷಧಿ ಕೊಡ್ಬೋದು ನಾವು, ಕಿಮೋ ಕೊಡ್ಬೋದು, ಎಲ್ಲ ಚೆಕ್ ಮಾಡಲಿಕ್ಕೆ ಎ ಟು ಝೆಡ್ ಟೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಟೆಸ್ಟ್ ಮಾಡಿ ಯಾವುದು ಆ ರೋಗಿಗೆ ಕರೆಕ್ಟಾಗಿ ಡೋಸ್ ಹೊಂದುತ್ತೆ ಅದನ್ನು ಮಾತ್ರ ಕೊಡ್ತೀವಿ. ಆ ಥರ ಲೆಕ್ಕ ಹಾಕಿ ಮಾಡಿ ಕೊಡ್ತೀವಿ.
ಓಕೆ
ಆಮೇಲೆ ಇದು ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಮುಂಚೆ ಈ ಟೆಸ್ಟ್ ಎಲ್ಲ ಆಗಿ ರಿಪೋರ್ಟ್ಸ್ ಎಲ್ಲ ಬರ್ಲಿಕ್ಕೆ ಒಂದು ವೀಕ್ ಟು ಟೆನ್ ಡೇಸ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಅದಾದಮೇಲೆ ನಾವು ರೋಗಿನ ಮತ್ತು ಡೋನರ್ನ ಇಬ್ಬರನ್ನೂ ಕೂಡಿಸ್ಕೊಂಡು, ರೋಗಿ ಫ್ಯಾಮಿಲಿನೂ ಕೂಡಿಸ್ಕೊಂಡು, ನೋಡಿ, ಈ ಚಿಕಿತ್ಸೆಯಲ್ಲಿ ಹೀಗೀಗಿರುತ್ತೆ ಪ್ರೊಸೀಜರು, ಇದರ ಅಡ್ಡ ಪರಿಣಾಮ ಹೀಗೀಗಿರುತ್ತೆ, ಇದರಿಂದ ಉಪಯೋಗ ಇಷ್ಟು, ಇದು ಮಾಡಲಿಲ್ಲ ಅಂದರೆ ಬೇರೆ ಆಪ್ಷನ್ ಏನಿದೆ, ಅದರಿಂದ ಉಪಯೋಗ ಎಷ್ಟು, ಎರಡರ ಮಧ್ಯೆ ಕಂಪೇರ್ ಮಾಡಿ ವೈ ನಮಗೆ ಇದು ಬೆಟರ್ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಈ ಚೂಸ್.
ಹ್ಮ್ ಓಕೆ, ಈ ಪ್ರೊಸೀಜರ್ ಆದ್ಮೇಲೆ ಏನಾದರೂ ಅವರಿಗೆ ಫಾಲೋಅಪ್ಸ್ ಇರುತ್ತಾ? ಕೇರ್ಫುಲ್ ಆಗಿರಬೇಕು, ಆ ಥರ ಏನಾದರೂ?
ಮೇಡಮ್, ಯೂಶಲಿ ಟ್ರಾನ್ಸ್ಪ್ಲಾಂಟ್ ಮುಗಿದ್ಮೇಲೆ ಒಂದು two to three months very close ಫಾಲೋಅಪ್ಪಲ್ಲಿ ಇರಬೇಕು. ನಾವು usually call almost weekly once ಅಥವಾ ಟೆನ್ ಡೇಸ್ ಒನ್ಸ್ ಕರೀತಾ ಇರ್ತೀವಿ.
ಹ್ಮ್ ಹ್ಮ್.
ಇವಾಗ ಫಾರ್ ನಮಗೆ ಸುಮಾರು ಪೇಷಂಟ್ಸ್ ಬೇರೆ ಬೇರೆ ದೇಶದಿಂದ ಬರ್ತಾರೆ, ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ಊರುಗಳಿಂದ ಬರ್ತಾರೆ.
ಹಾಂ ಹಾಂ
ನಾವು ಹತ್ತಿರದಲ್ಲಿ ಒಂದು ಮನೆ ಮಾಡ್ಕೊಳಕ್ಕೆ ಹೇಳ್ತೀವಿ.
ಹ್ಮ್.
ಒಂದು usually two two and half months transplant ಆದಮೇಲೆ ಬೆಂಗ್ಳೂರು ನಮ್ಮ ಹಾಸ್ಪಿಟಲ್ ಸುತ್ತಮುತ್ತನೇ ಇರ್ತಾರೆ.
ಓಕೆ Hmm.
ಆಮೇಲೆ we send them back. Usually up to ನಾವೇನು ಹೇಳ್ತೀವಿ ಅಂದರೆ ಅಪ್ ಟು ಒನ್ ಇಯರ್ ಸ್ವಲ್ಪ ತುಂಬ ಹುಷಾರಾಗಿರಬೇಕು. ಆಮೇಲೆ they can go back to normal life.
ಹ್ಮ್ ಹ್ಮ್ Okay, so ಆಮೇಲೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಯೂಶಲಿ ಏನಾಗಲ್ಲ.
ಈಗ bone marrow transplant ಆದ್ಮೇಲೆ ಅವ್ರಿಗೆ ಮತ್ತೆ ಕ್ಯಾನ್ಸರ್ ಬರಲ್ಲ ಅಂತ ಹೇಳೋಕ್ಕಾಗತ್ತಾ?
ಮೇಡಮ್, ಇವಾಗ ಕೆಲವು ಕ್ಯಾನ್ಸರ್ಸ್ ಕೆಲವು ಕೆಲವು ಥರ.
ಹ್ಮ್
ಯೂಶಲಿ ಟ್ರಾ bone marrow transplant ಆದಮೇಲೆ one to three years, that is a important time frame.
ಹ್ಮ್ hmm hmm
One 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 to three years cross ಆದರೆ ಯೂಶಲಿ ಬರಲ್ಲ ವಾಪಸ್, very rare.
Okay, cure rate ಎಷ್ಟಿರುತ್ತೆ ಡಾಕ್ಟರ್ ಇದರಲ್ಲಿ ಒಂದು ಅಂದಾಜು?
For different different disease different cure rates.
ಹ್ಮ್ ಹ್ಮ್ ಹ್ಮ್
ಈಗ ಅಕ್ಯೂಟ್ ಮೈಲಾಯ್ಡ್ ಲುಕಿಮಿಯಾಗೆ ತೆಗೆದುಕೊಂಡ್ರೆ ಅಂದಾಜು ಒಂದು sixty percent cure rate, A L L ತೆಗೆದುಕೊಂಡ್ರೆ ಒಂದು fifty to sixty percent cure rate.
hmm hmm ಹ್ಮ್
ಅಂದರೆ different diseases have got different cure rates. But it is not just that cure rate, we also have to look at alternate option ಏನಿದೆ ಅದರದ್ದು ಉಪಯೋಗ ಎಷ್ಟು ಅದನ್ನು ನೋಡಿ.
Okay. hmm ಹ್ಮ್ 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 ಇದರಿಂದ ಸೈಡ್ ಎಫೆಕ್ಟ್ಸ್ ಏನು ಇರೋದಿಲ್ವಾ ಡಾಕ್ಟರ್? ಈಗ ಥೆರಪಿ ಕೊಟ್ಟಾಗ ಕೆಲವೊಂದಿಷ್ಟು ಸೈಡ್ ಎಫೆಕ್ಟ್ಸ್ ಇರುತ್ತೆ, ಬಟ್ ಇದರಲ್ಲಿ ಏನಾದರೂ ಪರ್ಟಿಕ್ಯುಲರ್ಲಿ?
ಹಂಡ್ರೆಡ್ ಪರ್ಸೆಂಟ್ ಇಡೀ ಪ್ರಪಂಚದಲ್ಲಿ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂಥ ಚಿಕಿತ್ಸೆ ಇಲ್ಲವೇ ಇಲ್ಲ, ಯಾವುದೂ ಇಲ್ಲ. ಯಾರನ್ನ ಹೇಳ್ತಾರೆ ಅಂದರೆ ಅದು ಸುಳ್ಳು ಅಂತ ನಿಮಗೂ ಗೊತ್ತಾಗುತ್ತೆ, ಇದ್ದೇ ಇರುತ್ತೆ.
<laughs> ಒಂದು ಟ್ಯಾಬ್ಲೆಟ್ ತಗೊಂಡ್ರು ಇದ್ದೇ ಇರುತ್ತೆ. ಹಾಂ,
ಇವಾಗ ಒಂದು ಶೀತಕ್ಕೊಂದು ಮಾತ್ರೆ ತಗೊಂಡ್ರು ನಿದ್ದೆ ಬರುತ್ತೆ, ನಿದ್ದೆ ಬರುತ್ತೆ.
ಹೌದು.
ಸೊ ಸೈಡ್ ಎಫೆಕ್ಟ್ನ ನಾವು ಒಂದು ತಕ್ಕಡಿ ಅಂತ ತಿಳ್ಕೊಂಡು ಸೈಡ್ ಎಫೆಕ್ಟ್ ಒಂದು ಕಡೆ ಹಾಕಬೇಕು, ಬೆನಿಫಿಟ್ ಒಂದು ಕಡೆ ಹಾಕಬೇಕು.
ಹ್ಮ್
ಯಾವುದು ಭಾರ ತೂಕ ಜಾಸ್ತಿ ಇದೆ, ಸೈಡ್ ಎಫೆಕ್ಟ್ ಜಾಸ್ತಿ ಇದೆಯಾ, ಬೆನಿಫಿಟ್ ಜಾಸ್ತಿ, ಬೆನಿಫಿಟ್ ಇದ್ದರೆ ಮಾತ್ರ ಆ ಪ್ರೊಸೀಜರ್ ಚೂಸ್ ಮಾಡಬೇಕು.
ಹ್ಮ್ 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 ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ನೀವೇ ದಾರಿಯಲ್ಲಿ ಬರ್ತೀರಿ, ಬೆಳಗ್ಗೆ ಎದ್ದು ನಿಮ್ಮ ಮನೆಯಿಂದ ಇಲ್ಲಿ ಕೆಲಸದ ಜಾಗಕ್ಕೆ ಬರ್ತೀವಿ, ಒಂದು ಮೂರು ರೂಟ್ ಇರುತ್ತೆ.
ಹ್ಮ್
you will think ಯಾವ ರೂಟಲ್ಲಿ ಹೋದರೆ ನಾನು ಬೇಗ ತಲುಪ್ಬೋದು, ಯಾವ ರೂಟಲ್ಲಿ ಕಲ್ಲು, ಅದು ಕಲ್ಲು ಮಣ್ಣು ಇರ್ಬೋದು, ಬಟ್ ಆದರೆ ಟ್ರಾಫಿಕ್ ಕಡಿಮೆ ಇದೆ ಅಂದರೆ ಆ ರೂಟಲ್ಲಿ ಬರ್ತೀರಿ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಗೊತ್ತು ನಿಮಗೆ ಕಲ್ಲು ಮಣ್ಣಲ್ಲಿ ಬಂದಾಗ ಮೇಲೆ ಎತ್ತು ಕುಕ್ಕುತ್ತೆ, ಬೆನ್ನೋವು ಬರುತ್ತೆ ಅಂತ, ಆದರೂ ಬರ್ತೀರಿ. ಯಾಕೆ? ಟ್ರಾಫಿಕ್ ತಪ್ಪಿಸ್ಕೊಳ್ಳೋಕೆ.
ಹೌದು, ಬೇಗ ರೀಚ್ ಆಗ್ಬೋದು.
ಇದರಲ್ಲೂ ಹಾಗೆ ಬೇಗ ರೀಚ್. ನಿಮ್ಮ ಗುರಿ ಏನು?
ಹ್ಮ್ ಹ್ಮ್
ರೀಚ್ ಆಗೋದು. ಸೊ ಗುರಿ ಏನು? ನಾವು ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಕ್ಯೂರ್ ಆಗೋದು. ಆ ಕ್ಯೂರ್ ಆಗುವಾಗ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಹ್ಮ್
ಕಾಮನ್ಲಿ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ ಅಂದರೆ chemotherapy, first high dose chemotherapy ಕೊಡ್ತೀವಿ, bone marrow existing bone marrow ಖಾಲಿ ಮಾಡಲಿಕ್ಕೆ.
ಹ್ಮ್ ಹ್ಮ್
ಆವಾಗ ಕೀಮೊಥೆರಪಿ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ಆಗ್ಬೋದು, ಅಂಗಾಂಗಗಳ ಮೇಲೆ ಹೊಡೆತ ಎಲ್ಲ ಬೀಳ್ಬೋದು, ಅದೆಲ್ಲ ಆಗೋ chance five percent or less.
ಹ್ಮ್ ಹ್ಮ್
ಆಮೇಲೆ ಟ್ರಾನ್ಸ್ಪ್ಲಾಂಟ್ ಮಾಡಿದಾದಮೇಲೆ ಡೋನರ್ ಸೆಲ್ಸ್ ಮೇಲೆ ಬರ್ದಿರೇ ಇರ್ಬೋದು, ನೀವು ಬೀಜ ಹಾಕಿದ ಮೇಲೆ ಬೀಜ ಬೆಳೀದಿರೇ ಇರ್ಬೋದು, ಅದು chance one percent or less.
ಓಕೆ.
ಆಮೇಲೆ ಜಿ ವಿ ಎಚ್ ಡಿ ಅಂತ ಆಗುತ್ತೆ, ಅಂದರೆ ಈ donor cells will become active, hyper active. ಅಂದರೆ ಡೋನರ್ is healthy, ಡೋನರ್ಗೇನು ಕಾಯಿಲೆ ಇಲ್ಲ, ಹೆಲ್ತಿ ಇದ್ದಾರೆ, ಅವ್ರಿಗೆ ಕೀಮೊಥೆರಪಿ ಇಲ್ಲ, ಏನೂ ಇಲ್ಲ, ಹೆಲ್ತಿಯಾಗಿರ್ತಾರೆ.
ಹ್ಮ್ ಹ್ಮ್
ಆ cells will be very strong, so they can go and fight against patient's body.
okay.
ಇದು ಹೇಗೆ ಅಂದರೆ,
ಹ್ಮ್ ಹ್ಮ್
ಇವಾಗ ಹೊಸದಾಗಿ ಯಾರನ್ನ ಬಂದರೆ ಮನೆಗೆ ಹೇಗೆ ಫಸ್ಟ್ ಹೊಡೆದಾಡ್ತಾರೆ, ಜಗಳ ಆಡ್ತಾರೆ, ಆ ಥರ ಆಗ್ಬೋದು.
ಹ್ಮ್ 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 ಹ್ಮ್.
ಸೊ ಆ ಥರ ಆ ಥರ ಆಗಿ ಆ ಥರ ಎಲ್ಲ ಆಗುವ ಚಾನ್ಸ್ ಒಂದು ತರ್ಟಿ ಪರ್ಸೆಂಟ್ ಜನಕ್ಕೆ ಆಗುತ್ತೆ ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಯೂಶ್ವಲಿ ಒಂದು ಹದಿನೈದು ಪರ್ಸೆಂಟ್ ಜನ ಅಡ್ಜಸ್ಟ್ ಆಗಿಬಿಡ್ತಾರೆ, ಇನ್ನು ಹದಿನೈದು ಪರ್ಸೆಂಟ್ ಜನಕ್ಕೆ ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್.
ಜಿ ವಿ ಎಚ್ ಡಿ ಅಂತ ಹೇಳ್ತೀವಿ. ಮತ್ತು ಇದೆಲ್ಲ ಆದಮೇಲೂ ಕಾಯಿಲೆ ವಾಪಸ್ ಬರುವಂಥ ಚಾನ್ಸು ಒಂದು fifteen to twenty twenty five ಪರ್ಸೆಂಟ್ವರೆಗೂ ಇರುತ್ತೆ. ಸೊ ಇದೆಲ್ಲ ಸೇರಿಸಿ ಇವಾಗ ನಾವು ನೂರು ಜನಕ್ಕೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಎ ಎಮ್ ಎಲ್ ಪೇಷಂಟ್ಸ್ಗೆ ಅರವತ್ತು ಜನ ಕ್ಯೂರ್ ಆಗ್ತಾರೆ.
ಓಕೆ. ಹ್ಮ್.
ಇನ್ನು ನಲ್ವತ್ತು ಜನಕ್ಕೆ ಇಪ್ಪತ್ತು ಪರ್ಸೆಂಟ್ ಜನ ಕಾಯಿಲೆ ವಾಪಸ್ ಬಂದು ತೊಂದರೆ ಆಗುತ್ತೆ.
ಹ್ಮ್.
ಇನ್ನು ಇಪ್ಪತ್ತು ಜನಕ್ಕೆ ಬೇರೆ ಬೇರೆ ಬರ್ಬೋದು, ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಬರ್ಬೋದು, ಬರೋದೇ ಇಲ್ಲ ಅಂತಲ್ಲ.
ಮತ್ತೆ ಕಾಯಿಲೆ ವಾಪಸ್ ಬರಬಹುದು. ಹಾ. ಓಕೆ. ಓ.
But why we are doing that? Because we don't have any other better alternative. ನಮ್ಮ ಹತ್ರ ಬೆಟರ್ ಆಲ್ಟರ್ನೇಟಿವ್ ಬಂದರೆ definitely will not do it.
ಹ್ಮ್ ಹ್ಮ್ ಹ್ಮ್.
For example, ನಾನು ಹೇಳಿದೆ ನಿಮಗೆ ಸಿ ಎಮ್ ಎಲ್ ಅಂತ.
O. ಹ್ಮ್.
ಮುಂಚೆ ಸಿ ಎಮ್ ಎಲ್ಗೆ strong B M bone marrow transplant ಅಂದ್ಬಿಟ್ರೆ ಬೇರೆ ಟ್ರೀಟ್ಮೆಂಟ್ ಇರಲಿಲ್ಲ. ಈಗ ಮಾತ್ರೆ ಬಂದಿದೆ.
ಹ್ಮ್. ಹ್ಮ್ ಹ್ಮ್.
ನಾವು ಸಿ ಎಮ್ ಎಲ್ಗೆ ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಮಾಡಿ ಸುಮಾರು ವರ್ಷಗಳಾಗೋಯ್ತು, ಒಂದು ಇಪ್ಪತ್ತು ವರ್ಷ ಆಗೋಯ್ತು.
ಸೊ ಟ್ಯಾಬ್ಲೆಟ್ ಅಲ್ಲೇ ಅದು ಕ್ಯೂರ್ ಆಗುತ್ತೆ.
ಟ್ಯಾಬ್ಲೆಟಲ್ಲೇ ಅದು ಕ್ಯೂರ್ ಆಗುತ್ತೆ. ಸೊ ಆ ಥರ ಆಸ್ಪದ ಎಲ್ಲ ಕಾಯಿಲೆಗಳಿಗೆ ಇನ್ನೂ ಬಂದಿಲ್ಲ, ಬರಬೇಕು.
ಹಾಂ. ಹ್ಮ್ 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 ಹ್ಮ್.
ಹೊಸ ಹೊಸ ಆವಿಷ್ಕಾರ ಆಗ್ತಾ ಇದ್ದಂಗೆ ಇಂಪ್ರೂವ್ ಆಗುತ್ತೆ.
ಹೌದು ಹೌದು. ಸೊ ಬೇರೆ ಕ್ಯಾನ್ಸರ್ಗಳಿಗೂ ಕೂಡ ಬಂತು ಅಂತ ಹೇಳಿದ್ರೆ ಮತ್ತೆ ಈ ರೀತಿಯಾದಂಥ ಪ್ರೊಸೀಜರ್ ಮಾಡುವಂಥದ್ದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ.
ಅಂದರೆ see, as a human being we are always in pursuit of better things with less trouble, ಅಲ್ವಾ?
ಹ್ಮ್. hmm. ಹೌದು ಹೌದು, ಡೆಫಿನೆಟ್ಲಿ ಹೌದು.
ಸೊ ಇವಾಗ ಫಾರ್ ಎಕ್ಸಾಂಪಲ್ಲು, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲಿಕ್ಕೆ, ಒಂದು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಲಿಕ್ಕೆ ಮುಂಚೆ ನಾವು ನಡ್ಕೊಂಡು ಹೋಗ್ತಾಯಿದ್ರಿ, ಆಮೇಲೆ ಗಾಡಿ ಬಂತು, ಆಮೇಲೆ ಬಸ್ ಬಂತು, ಆಮೇಲೆ ವಿಮಾನ ಬಂದಿದೆ.
ಹ್ಮ್. ಹ್ಮ್. ಹೌದು. ಹಾ.
ಇದು ಹಾಗೆ ಚಿಕಿತ್ಸೆನೂ each time over the over the time ನಮಗೆ ಡೆವಲಪ್ ಆಗ್ತಾ ಇದೆ.
hmm. Develop ಆಗ್ತಾ ಹೋಗುತ್ತೆ. ಹ್ಮ್ ಹ್ಮ್.
ಅಂದರೆ ಎಷ್ಟೊಂದು ಚಿಕಿತ್ಸೆಗಳು ನಾನು ಓದಿದಾಗ ಇದ್ದಿದ್ದಕ್ಕೂ ಇವಾಗೂ ಚಿಕಿತ್ಸೆ ಆಲ್ಮೋಸ್ಟ್ ಆಪೋಸಿಟ್ ಆಗಿದೆ, ತುಂಬ ಡಿಫ್ರೆನ್ಸ್ ಇದೆ.
ಹ್ಮ್. ತುಂಬಾ ಡಿಫ್ರೆನ್ಸ್ ಇರುತ್ತೆ. ಹೌದು ಹೌದು.
So it is coming.
Hmm.
So with but at this point of time ಇವಾಗಿರೋದು ಏನು ಬೆಸ್ಟ್ ಇದೆಯೋ ಅದನ್ನು ನಾವು ಮಾಡ್ತೀವಿ ಪೇಷಂಟಿಗೆ.
ಓಕೆ ಡಾಕ್ಟರ್, ಈಗ ನೀವು ಬೋನ್ ಮ್ಯಾರೋ ಟ್ರಾನ್ಸ್‌ಪ್ಲಾಂಟ್ ಬಗ್ಗೆ ಎ, ಹೇಳಿದ್ರಿ.
ಹಾಗೆ
ಅದನ್ನು ಹೊರತಾಗಿ ಬೇರೆ ಟ್ರೀಟ್ಮೆಂಟ್ ಬಗ್ಗೆ ನಾವು ನೋಡೋದಾದ್ರೆ cart T cell therapy ಅಂತ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ, ಇದು ಹೇಗೆ ಡಿಫ್ರೆಂಟ್ ಆಗಿದೆ ಅಂತ.
ಓಕೆ, ನಾರ್ಮಲಿ ಯಾವುದೇ ಮನುಷ್ಯನಲ್ಲಿ ಈ ಕ್ಯಾನ್ಸರ್ ಅನ್ನೋದೇನು ಸೆಲ್ ಆಲ್ಟ್ರೇಷನ್ ಆಗಿ ಅದು ಸ ಅದು ಉತ್ಪತ್ತಿ ಆಗುವಂಥದ್ದು.
ಹ್ಮ್.
ಈ ಸೆಲ್ ಡಿವಿಷನ್ ಸುಮಾರು ಆಗ್ತಾ ಇರುತ್ತೆ. ಇದು ಹೇಗೆ ಅಂದರೆ ಯಾವುದೇ ಆಗಲಿ ಸುಮಾರು ಸೆಲ್ ಡಿವಿಷನ್, ನೀವು ಒಂದು ಬುಕ್ ಪ್ರಿಂಟ್ ಹಾಕೋ ಥರ, ನೀವು ನ್ಯೂಸ್ ಪೇಪರ್, ನೀವು because you are from newspaper, I am telling you, giving you example of newspaper.
ಹ್ಮ್. ಹ್ಮ್. ಹೌದು. hmm hmm hmm.
Newspaper print ಆಗ್ತಾ ಇರುತ್ತೆ, ಆಗ್ತಾ ಇರೋ ಮಧ್ಯೆ ಒಂದು ಪೇಪರ್ ಮಿಸ್ ಆಗಿಬಿಡುತ್ತೆ, ಪ್ರಿಂಟ್ ಆಗದಿರೋ ಬಂದಿರುತ್ತೆ.
ಹೌದು. ಹ್ಮ್. ಹ್ಮ್ ಹ್ಮ್. ಹ್ಮ್.
But there is somebody to correct it. ಅದನ್ನು ತೆಗೆದು ಹೊರಗಾಕಿ ಕರೆಕ್ಟಾಗಿ ಪ್ರಿಂಟ್ ಆಗಿರೋದು ಮಾತ್ರ ಹೋಗುತ್ತೆ ಮುಂದೆ.
ಹೌದು ಹೌದು.
ಇದು ಮೆಕ್ಯಾನಿಸಮ್ ಏನು? ಇದು ಚೆಕಿಂಗ್ ಮೆಕ್ಯಾನಿಸಮ್.
ಹ್ಮ್ ಹ್ಮ್.
ಈ ಚೆಕಿಂಗ್ ಮೆಕ್ಯಾನಿಸಮ್ ನಮ್ಮ ಶರೀರದಲ್ಲೂ ಇದೆ, ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲೂ ಇದೆ. ಅದಕ್ಕೇನು ಹೇಳ್ತೀವಿ? ಇಮ್ಯುನಿಟಿ ಅಂತ ಹೇಳ್ತೀವಿ, ಟಿ ಸೆಲ್ ಇಮ್ಯುನಿಟಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್ ಹ್ಮ್.
ಆ ಟಿ ಸೆಲ್ ಇಮ್ಯುನಿಟಿ ಏನು ಮಾಡುತ್ತೆ? Whenever the cancer tries to come, it will kill it off.
ಬಾಡಿಯಲ್ಲಿ ಇನ್ನೂ ಸುಮಾರು ಮೆಕ್ಯಾನಿಸಮ್ಸ್ ಇದೆ, ಜೆನೆಟಿಕ್ ಮೆಕ್ಯಾನಿಸಮ್ಸ್ ಎಲ್ಲ ಕಿಲ್ ಮಾಡುತ್ತೆ. ಸೊ ಈ ಕ್ಯಾನ್ಸರಲ್ಲಿ one of the major problem is this T cells will not be able to fight and kill.
ಹ್ಮ್ ಹ್ಮ್
ಅದಕ್ಕೆ ಇವಾಗ ನಾವು ಏನು ಮಾಡ್ತೀವಿ, ಇವಾಗ ಫಾರ್ ಎಕ್ಸಾಂಪಲ್ ಈಸಿಯಾಗಿ ಅರ್ಥ ಆಗೋಂಗೆ ಹೇಳ್ತೀನಿ.
ಹ್ಮ್.
ಈಗ ಒಂದು ಟೆರರಿಸ್ಟ್ ಗುಂಪಿದೆ.
ಓಕೆ.
ಆ ಟೆರರಿಸ್ಟ್ ಗುಂಪು ನಿಮಗೆ ಗೊತ್ತು, ಅವ್ರು ನಮಗೆ ತೊಂದರೆ ಕೊಟ್ಟೆ ಕೊಡ್ತಾರೆ ಅಂತ. ನಾವೇನು ಮಾಡ್ತೀವಿ, ಆ ಟೆರರಿಸ್ಟ್ ಗುಂಪಲ್ಲೇ ಒಬ್ಬನ ಕರ್ಕೊಂಬರ್ತೀವಿ.
ಹ್ಮ್.
ಕರ್ಕೊಂಬಂದು ಅವನ್ನೆಲ್ಲ ಅಸೆಸ್ ಮಾಡ್ತೀವಿ, ಏನೇನಿದೆ ಇವನಿಗೆ ಅಂತ.
ಹ್ಮ್.
ಆಮೇಲೆ ಒಂದು ಸೋಲ್ಜರ್ನ ತಯಾರಿ ಮಾಡ್ತೀವಿ. ಆ ಸೋಲ್ಜರ್ ಹೆಂಗೆ ತಯಾರಿ ಮಾಡ್ತೀವಿ ಅಂದರೆ, ಆ ಟೆರರಿಸ್ಟ್ ಮಾತ್ರ ಹೋಗಿ ಸಾಯಿಸ್ಬೇಕು, ಸುತ್ತಮುತ್ತ ಏನು ಕೊಲ್ಯಾಟ್ರಲ್ ಡ್ಯಾಮೇಜೇ ಆಗಬಾರ್ದು, ಆ ಥರ ತಯಾರಿ ಮಾಡ್ತೀವಿ, ಅಂದರೆ ಮಿಸೈಲ್ ಥರ.
ಹ್ಮ್. ಹ್ಮ್. ಹ್ಮ್.
So what we do is we take T cells ಅಥವಾ immunity cells from the patient.
ಹ್ಮ್ ಹ್ಮ್. ಓ, ಪೇಷಂಟಿಂದಾನೇ ತೆಗಿತೀರಿ.
ಅದಕ್ಕೆ ಪೇಷಂಟಿಂದಾನೇ ತೆಗೆದುಕೊತೀವಿ.
ಹ್ಮ್ ಹ್ಮ್.
ಇದೊಂದು ಬ್ಲಡ್ ಡೊನೇಷನ್ ಥರ ಕಲೆಕ್ಟ್ ಮಾಡ್ಕೊತೀವಿ.
ಹ್ಮ್.
ಕಲೆಕ್ಟ್ ಮಾಡಿಕೊಂಡು ಅದರ ಒಳಗಡೆ we do some genetic alteration which will make sure that ಆ ಸೆಲ್ಸ್, ಟಿ ಸೆಲ್ಸ್ ಮೇಲೆ ಒಂದು ನಾಬ್ ಬರುತ್ತೆ.
ಹ್ಮ್ ಹ್ಮ್.
ಆ ನಾಬ್ ಏನಂದರೆ ಅದು ಕ್ಯಾನ್ಸರ್ ಸೆಲ್ಗೆ ಮಾತ್ರ ಹೋಗಿ ಹಿಡಿಯುತ್ತೆ.
ಹ್ಮ್ ಹ್ಮ್.
ಅದು ಕ್ಯಾನ್ಸರ್ ಸೆಲ್ಗೆ ಹೋಗಿ ಹಿಡಿದ್ರೆ ಏನಾಗುತ್ತೆ ಅಂದರೆ, ಈ ಟಿ ಸೆಲ್ಸ್ ಅದ್ರ ಹತ್ರ ಹೋಗುತ್ತೆ, ಆ ಕ್ಯಾನ್ಸರ್ ಸೆಲ್ನ ಹೋಗಿ ಹಿಡಿಯುತ್ತೆ. ಹಿಡಿದ ತಕ್ಷಣ this T cells will go and eat it off, kill it off those cancer cells.
hmm hmm.
ಇದಕ್ಕೆ CAR T cell therapy ಅಂತ ಹೇಳ್ತೀವಿ. ಇದು ಬಂದಿರೋದ್ರಿಂದ ಇವಾಗ ಇಂಡಿಯಾದಲ್ಲಿ ಇದು ಸದ್ಯಕ್ಕೆ ಎರಡು ಕಾಯಿಲೆಗೆ ಅವೈಲೇಬಲ್ ಇದೆ.
ಹ್ಮ್ ಹ್ಮ್.
ಒಂದು acute lymphoblastic leukemia B cell variety ಅಂತ ಹೇಳ್ತೀವಿ. ಆಮೇಲೆ ಬಿ ಸೆಲ್ ಲಿಂಫೋಮಾಸ್ಗಿದೆ. ಸುಮಾರು ಜನ ಯಾರಿಗೆ ಚಿಕಿತ್ಸೆನೇ ಇರಲಿಲ್ಲ, ತೀರೋಗ್ತಾಯಿದ್ರು, ಅಂಥವ್ರಿಗೆ ಇದು ಈ ಈ ಚಿಕಿತ್ಸೆ ಬಂದಿರೋದ್ರಿಂದ ಸುಮಾರು ಜನನ ಕ್ಯೂರ್ ಮಾಡ್ಬೋದು, ಗುಣಮುಖ ಮಾಡ್ಬೋದು.
ಹ್ಮ್. ಓಕೆ. ಈ ಟ್ರೀಟ್ಮೆಂಟ್ ಈಗ ಬೇರೆ ಟ್ರೀಟ್ಮೆಂಟ್ಗಿಂತ ಯಾಕೆ ಅಷ್ಟು ಇವಾಗ ಫೇಮಸ್ ಆಗ್ತಾ ಇದೆ, ಯಾಕೆ ಅಷ್ಟು ಪ್ರಾಮುಖ್ಯತೆ ಇದೆ ಅಂತ?
ಒಂದು ಎರಡು ರೀಸನ್ನು.
ಹ್ಮ್.
ಒಂದು ಡೆಫಿನೆಟ್ಲಿ ಸುಮಾರು ಜನಕ್ಕೆ ಚಿಕಿತ್ಸೆನೇ ಇರಲಿಲ್ಲ ಇದು ಬರೋಕ್ಕೆ ಮುಂಚೆ.
ಓಕೆ.
ಇದು ಬಂದಮೇಲೆ ಈ ರಿಲ್ಯಾಪ್ಸ್ಡ್ ಬಿ ಸೆಲ್ ಲುಕೀಮಿಯಾ ಅಥವಾ ರಿಲ್ಯಾಪ್ಸ್ ಲಿಂಫೋಮಾಸಲ್ಲಿ ಅಟ್ಲೀಸ್ಟ್ ಒಂದು ಐವತ್ತು ಪರ್ಸೆಂಟ್ ಜನನ ಎಕ್ಸ್ಟ್ರಾ ಬದುಕಿಸ್ಬೋದು ಇದು ಬಂದಿರೋದ್ರಿಂದ, ಹೊಸ ಆವಿಷ್ಕಾರದಿಂದ.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಸೊ ಅದಕ್ಕಿಂತ ಮುಂಚೆ ಟ್ರೀಟ್ಮೆಂಟೇ ಇಲ್ಲ.
ಟ್ರೀಟ್ಮೆಂಟ್ ಇರಲಿಲ್ಲ ಅವರು ಆ ಥರ ಕಾಯ ಆ ಪೊಸಿಷನಲ್ಲಿ ಅವ್ರ ಕಾಯಿಲೆ ಆ ಕಾಯಿಲೆ ಇರೋರು ಇದ್ದಾರೆ ಅಂದರೆ ಅವ್ರು ಯೂಶ್ವಲಿ ತೀರೋಗ್ಬಿಡೋರು.
ಓಕೆ.
ಸೊ ಇದೊಂದು ಅಡ್ವಾಂಟೇಜ್.
ಹ್ಮ್ ಹ್ಮ್.
ಮತ್ತು ಎರಡನೇದು, ಇದರಿಂದ ಸೈಡ್ ಎಫೆಕ್ಟ್ ತುಂಬ ಕಡಿಮೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಇದು ಪೇಷಂಟ್ ಓನ್ ಸೆಲ್ ತಿಳ್ಕೊತಾ ಇದ್ದೀವಿ. ಪೇಷಂಟ್ ಓನ್ ಸೆಲ್ ತಿಳ್ಕೊಂಡು ಪೇಷಂಟ್ ಸೆಲ್ಸ್ನ ಎಜುಕೇಟ್ ಮಾಡಿ ವಾಪಸ್ ಅವ್ರ ಬಾಡಿಗೆ ಕೊಡ್ತಾ ಇದ್ದೀವಿ. So side effects are very less.
hmm hmm.
So if it works, it works in about fifty to seventy five percent of patients for variety of diseases.
Okay. Hmm.
If it works, it works really well.
Okay doctor, ಈ ಎರಡು ಟ್ರೀಟ್ಮೆಂಟ್ ಬಿಟ್ಟು ಬೇರೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಅಥವಾ ಇದ್ರ ಬಗ್ಗೆ ಏನಾದರೂ ಕಂಟಿನ್ಯೂಷನ್ ಇದೆಯಾ ಹೇಳೋದಕ್ಕೆ?
ಈ CAR T cell therapy ಅಂತ ಏನಿದೆ, ಈ CAR T cell therapy ಇಂಡಿಯಾದಲ್ಲಿ ಈಗ ಎರಡು ಥರ ಎರಡು ಎರಡು ವೆರೈಟೀಸ್ ಅವೈಲೇಬಲ್ ಇದೆ.
ಹ್ಮ್. ಹ್ಮ್ ಹ್ಮ್.
ಎರಡು ವೆರೈಟೀಸ್ ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ಇವಾಗ ಅವೈಲೇಬಲ್ ಇದೆ. ಬಿ ಸೆಲ್ ಲುಕಿಮಿಯಾ ಮತ್ತು ಬಿ ಸೆಲ್ ಲಿಂಫೋಮಾಸ್ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್.
ಇದು ಯೂಸ್ ಮಾಡೋದ್ರಿಂದ ರಿಲ್ಯಾಪ್ಸ್ ಆಗಿರೋರನ್ನ ಸುಮಾರು ಜನ ನಾವು ಗುಣಮುಖ ಮಾಡ್ಬೋದು.
ಓಕೆ, ಈಗ ಯಾವ ಏಜಲ್ಲಿ ಕ್ಯಾನ್ಸರ್ ಬಂದರೂ ಕೂಡ ಈ ಟ್ರೀಟ್ಮೆಂಟ್ನ ತಗೋಬಹುದಾ?
ಮಾಡ್ಬೋದು ಮಾಡ್ಬೋದು ಅಪ್ ಟು ಏಯ್ಟಿ ಇಯರ್ಸ್ ಮಕ್ಳಿಗೂ ಕೊಡ್ಬೋದು, ಅಪ್ ಟು ಏಯ್ಟಿ ಇಯರ್ಸ್ವರೆಗೂ ಕೊಡ್ಬೋದು.
ಮಕ್ಕಳಲ್ಲಿ ಬಂದರೂ ಕೂಡ? Okay, so age limit ಇಲ್ಲ ಈ ಟ್ರೀಟ್ಮೆಂಟ್ಗೆ?
Usually- ಹಾಂ, ಯೂಶ್ವಲಿ ಸೆವೆಂಟಿ ಫೈವ್ವರೆಗೂ ಕೊಡ್ತೀವಿ. ಸೆವೆಂಟಿ ಫೈವ್ ಆದಮೇಲೆ ಕೊಡಲ್ಲ.
ಹಾಂ ಹಾಂ
ಬಟ್ ಅಮೇರಿಕಾದಲ್ಲೆಲ್ಲ ಎಂಬತ್ತು ವರ್ಷದವರೆಗೂ ಕೊಡ್ತಾಯಿದ್ದಾರೆ.
Okay hmm hmm
It is lot more easier, safer and it works in place where it where no other treatment works.
ಹ್ಮ್ ಹ್ಮ್ ಹ್ಮ್
ಅಂದರೆ ಬೇರೆ ಯಾವುದೇ ರೀತಿಯ ಚಿಕಿತ್ಸೆ ವರ್ಕ್ ಆಗದೇ ಇರೋ ಜಾಗದಲ್ಲಿ ಇದು ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಇದು ಇಂಡಿಯಾದಲ್ಲಿ ಅವೈಲೇಬಲ್ ಇರಲಿಲ್ಲ. ಸುಮಾರು ಜನ ಪೇಷಂಟ್ಸು, ಕೆಲವರು ಅಂದರೆ ಎಲ್ಲರೂ ಹೋಗೋಕ್ಕಾಗಲ್ಲ, ಉಳ್ಳವರು ಮಾತ್ರ ಅಮೇರಿಕಾಗೆ, ಸಿಂಗಪುರ್ಗೆಲ್ಲ ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಒಂದು ಸತಿ ಹೋಗಿ ಟ್ರೀಟ್ಮೆಂಟ್ ಕೊಡ್ಸ್ಕೊಂಬರೋಕ್ಕೆ ಐದರಿಂದ ಆರು ಕೋಟಿ ಖರ್ಚು ಮಾಡ್ತಾಯಿದ್ರು ಜನ.
ಓಕೆ.
ಆಯಿತಾ? ಈಗ ದೇವ್ರ ದಯೆಯಿಂದ ಇಂಡಿಯಾದಲ್ಲಿ ಅವೈಲೇಬಲ್ ಇದೆ, ಕಾಸ್ಟು ಕಡಿಮೆ ಆಗ್ತಾಯಿದೆ.
ಹಾಂ, ಸೊ ಎಷ್ಟು ವರ್ಷದಿಂದ ಇಂಡಿಯಾದಲ್ಲಿ ಅವೈಲೇಬಲ್ ಇದೆ ಸರ್ ಇವಾಗ?
ಇಂಡಿಯಾದಲ್ಲಿ ಅವೈಲೇಬಲ್ ಆಗಿ ಒಂದು ಒಂದು ವರ್ಷ ಆಯಿತು ಮೇಡಮ್.
ಓಕೆ, ಸೊ ರೀಸೆಂಟ್ ಆಗಿನೇ ಬಂದಿರೋವಂಥದ್ದು.
ಒಂದು ವರ್ಷ ಒಂದೊಂದೊಂದು ರೀಸೆಂಟಾಗಿಯೇ ಬಂದಿರೋದು.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಎರಡು ಟ್ರೀಟ್ಮೆಂಟ್ ಕೂಡ bone marrow transplant ಆಗಿರ್ಬೋದು ಅಥವಾ cart T cell therapy ಆಗಿರ್ಬೋದು, ಇದೆರಡೂ ಕೂಡ one of the best treatment ಅಂತಲೇ ಹೇಳ್ಬಹುದಾ ಕ್ಯಾನ್ಸರ್ಗೆ?
It is they are they are the they are one of the modalities of the treatment which is done with an intention to cure the patients.
hmm hmm
They are one of the right treatments, very good treatments, best treatments, yes.
Okay hmm hmm Okay doctor, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು two three take home message.
ಹ್ಮ್ ಹ್ಮ್
ಒಂದು ಮೆಸೇ ಒಂದು take home message, blood cancers and lymphomas are curable.
ಹ್ಮ್ ಹ್ಮ್
ಎರಡನೇದು, even these cancers when they come back, there are many options to treat. ಮೂರನೇದು, ಸುಮಾರು ಹೊಸ ಹೊಸ ನೂತನ ಆವಿಷ್ಕಾರಗಳು ಈಗ ಭಾರತದಲ್ಲಿ ಲಭ್ಯವಿದೆ, ಈಸಿಯಾಗಿ ಆಕ್ಸೆಸಿಬಲ್ ಇದೆ, ಮತ್ತು ಕ ಚಿಕಿತ್ಸೆಗಳು ಕರೆಕ್ಟಾಗಿ ಮಾಡುವಂಥ ಜಾಗಗಳು ಸುಮಾರಿದೆ ಇವಾಗ.
ಹ್ಮ್
It because it's not just that availability, it is also the somebody has to deliver it properly.
hmm hmm
ಅಂದರೆ ಕರೆಕ್ಟಾಗಿ, ಯಾಕಂದರೆ ಅದ್ರ ಸೈಡ್ ಎಫೆಕ್ಟ್ ಎಲ್ಲ ತಿಳ್ಕೊಂಡ್ರವ್ರು ಮಾಡಬೇಕು. ಇಲ್ಲ ಅಂದರೆ ತಿಳ್ಕೊಂಡಿರೋರು ಮಾಡಿದ್ರೆ ಏನು ಉಪಯೋಗ ಇಲ್ಲ, ಮತ್ತು ಅದರಿಂದ ತೊಂದರೆ ಜಾಸ್ತಿ ಆಗ್ಬಿಡುತ್ತೆ.
ಹೌದು. ಓಕೆ.
ಅದಕ್ಕೋಸ್ಕರ ಅದೆಲ್ಲ ಇಂಪ್ ಇಂಪ್ರೂವ್ ಆಗ್ತಾ ಇಂಪ್ರೂವ್ ಆಗಿದೆ.
ಹ್ಮ್
ಸೊ ಭಾರತ ಆ್ಯಕ್ಚುಲಿ ತುಂಬ ಮುಂಚೂಣಿಯಲ್ಲಿದೆ ಇದರಲ್ಲಿ, ಅಷ್ಟು ಹೇಳ್ಬೋದು.
ಹ್ಮ್ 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 ಅದೇ ನೀವು ಹೇಳಿದ್ರಿ ಈಗ ಒಂದು ವರ್ಷ ಆಯಿತು ನಮ್ಮ ಇಂಡಿಯಾದಲ್ಲಿ ಬಂದು ಅಂತ. ಸೊ ಆ ಟೆಕ್ನಾಲಜಿ ಬಂದಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡೋರು ಕೂಡ ತುಂಬಾನೇ ಮುಖ್ಯ ಆಗ್ತಾರೆ.
ಹೌದು, ಅದು ಇಂಪಾರ್ಟೆಂಟ್.
ಸೊ ಬಸ್ ಹೊಸದಾಗಿದೆ ಅಂದ್ರೆ ಡ್ರೈವರ್ ಕೂಡ ತುಂಬಾನೇ ಮುಖ್ಯ ಆಗ್ತಾರೆ ಅಲ್ವಾ?
ಡ್ರೈವರ್ ಇಂಪಾರ್ಟೆಂಟ್ ಹಂಡ್ರೆಡ್ ಪರ್ಸೆಂಟ್.
ಹೌದು
ಇಲ್ಲ ಅಂದರೆ ತೊಂದರೆ ಜಾಸ್ತಿ ಆಗ್ಬಿಡೋದು, ಅನಾಹುತ ಆಗ್ಬಿಡೋದು.
ಹೌದು, ತೊಂದರೆ ಜಾಸ್ತಿ ಆಗುತ್ತೆ. ಸೊ ಆ ಟೆಕ್ನಾಲಜಿ ಬಂದರೂ ಕೂಡ ಯೂಸ್ ಇರೋದಿಲ್ಲ ಅದರಿಂದ.
ಅದಕ್ಕೆ
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಟ್ರೀಟ್ಮೆಂಟ್ ಆಪ್ಷನ್ನ ಬಗ್ಗೆ, ಅದರಲ್ಲೂ ಕೂಡ bone marrow transplant ಆಗಿರ್ಬೋದು, cart T cell therapy ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ಲಡ್ ಕ್ಯಾನ್ಸರ್ಗೆ ಇರುವಂಥ ಟ್ರೀಟ್ಮೆಂಟ್ ಆಪ್ಷನ್ನಲ್ಲಿ bone marrow transplant ಆಗಿರ್ಬೋದು, cart T cell therapy ಆಗಿರ್ಬೋದು, ಈ ಎರಡೂ ಟ್ರೀಟ್ಮೆಂಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ vijaya karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.